ಪ್ರಿಯ ಗಾಯಕ, ಉತ್ತರ ಕರ್ನಾಟಕದಲ್ಲಿ ಒಳ್ಳೆ ಹೆಸರು ಮಾಡಿರ್ತಕ್ಕಂಥವ್ರು. ಫುಲ್ಲು ಓಡುವ ಕುದುರೆ ಅಂದ್ರೆ, ಒಂದಿಟ್ಟು ಬ್ರೇಕ್ ಇಲ್ಲದ ಕುದುರೆ ಅಂದ್ರೆ ಮೈಲಾರಿ ಒಂದ, ಹೌದಲ್ಲ? ಅದಕ್ಕೆ ಈಗ ಮೈಲಾರಿ ಜಾನಪದ ಶುರು ಮಾಡ್ತಾರೆ. ಯಾವ್ದು ಹಾಡತ್ರಿಪ್ಪ? ಬಾಗಲಕೋಟೆ ಇದನ. ಹಾ, ಈಗ ಮೈಲಾರಿ ಅವರು.
ಹಲೋ ಹಲೋ, ಎಲ್ರು ಹೆಂಗದ್ರಿ? ಹುಲಿಗಳ ಹುಲಿಗಳ ಹುಲಿಗಳ. ಆದ್ರೆ ನೀವು ಕಡೆ ತಿಂಡ್ಯಾರಪ್ಪ ಅಣ್ಣ. ಇಂಥ ಅಲ್ಲ, ಈ ನಮೂನಿ ತಂಡ್ಯಾಗ ಇಟ್ಟು ಮಂದಿ ಕಾರ್ಯಕ್ರಮ ನೋಡಕ್ಕೆ ಬಂದಿರ ಅಂದ್ರೆ ನಿಜವಾಗಿ ನಮ್ಮ ಬಿಜಾಪುರ ಜಿಲ್ಲೆ ಗಣಮಕ್ಕಳ ನೀವು. ಮತ್ತೆ ಲಕ್ಷ್ಮಿ ನೋಡು ನಮ್ಮ ಹುಲಿಗಳು. ಬಟ್ ಒಂದು ರಿಕ್ವೆಸ್ಟ್ ಅಣ್ಣ, ವಾಪಸ್ ಹೋಗುವಾಗ ಚಳಿ ಭಾಳ ಇರುತ್ತೆ, ದಯವಿಟ್ಟು ಆರಾಮ್ ಮನೆಗೆ ಹೋರಿ ಅಣ್ಣ, ಸೇಫ್ಟಿ ನಿಧಾನ ಹೋರಿ. ಯಾಕೆ ನಮಗೋಸ್ಕರ ನಮ್ಮ ಫ್ಯಾಮಿಲಿ ಇರುತ್ತೆ ಊರಾಗ ಅಂತ ಹೇಳ್ತಾ ಹಾಡೋಣ್ರಿ, ಚಲೋ ಮಾಡೋಣ್ರಿ, ಮಾಡೋಣ್ರಿ. ಬಬಲೇಶ್ವರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಮಾಸ್ತರ. ನಿಡೋಣಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಹೌದು.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ದಿ ರನ್ನ ಕೋಲಾರದ ಮೀನ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ದಿ ರನ್ನ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಗ ಮಾಡಿದ ಕರೆ ಹೇಳ ನೀನ, ಬರತಿ ಇಲ್ಲ ಬೆನ್ನ. ಪಲ್ವಿ ಮಾವ ಅನವಳ 2 ಎಕರೆ ಹೊಲ ಡಮ್ ಬಂದೈತಿ. ನಿಡೋಣಿ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಹೊಡಿ ಮಾಮ. ಹೊಡಿ ಹೊಡಿ ಮಸ್ತರ. ಹಾಗೆ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕಾಟವಾಡಿ ಕುದರಿ ಹಂಗ ಐತಿ ಈಕಿ ನಡಿಗಿ. ಏ ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕಾಟವಾಡಿ ಕುದರಿ ಹಂಗ ಐತಿ ಈಕಿ ನಡಿಗಿ. ನೈಸಾಗಿ ಮಾತಾಡಿ ಗಾಸಿ ಮಾಡಿದೀನಿ ಅಂದಾಗೋಗಿ, ಕಾಯಂತ ಬಿಟ್ಟು ಹೋದಿ.
ಮಾವ ಯಾಕ ಚುಮ್ಮು ಚುಮ್ಮು?
ಸುಮ್ಮ ಸುಮ್ಮ ಎಲ್ಲ ಕಡೆ ತನ ತನಗಾಗೈತಿ. ಸುಮ್ಮ ಸುಮ್ಮ ಕರ್ಕೊಂಡ ಬಾರೋ ತಮ್ಮ ಮಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗ್ಯಾರ ಕಾಲೇಜ್ ಹೋಗುತ್ತಾರ ಹಾಳ ಮಾಡುದಕ್ಕ, ಹುಡುಗರನ್ನ ಹಾಳ ಮಾಡುದಕ್ಕ.
ಮಳ್ಳ ಹುಡುಗರು ಕಳ್ಳಕ್ಕ ಬೀಳುವ ಮುಂಚೆ ತಿಳಿಬೇಕು, ಹೆಣ್ಣಿನ ಮನಸ್ಸು ಸ್ಥಿರವಲ್ಲ ಎಂಬುದು ಮೊದಲು ಅರಿಯಬೇಕು. ಏ ಮಳ್ಳ ಹುಡುಗರು ಕಳ್ಳಕ್ಕ ಬೀಳುವ ಮುಂಚೆ ತಿಳಿಬೇಕು, ಹೆಣ್ಣಿನ ಮನಸ್ಸು ಸ್ಥಿರವಲ್ಲ ಎಂಬುದು ಮೊದಲು ಅರಿಯಬೇಕು. ಎಲ್ಲ ಹೆಣ್ಣು ಮಕ್ಕಳು ಹಿಂಗಾಗಿರುವುದಿಲ್ಲ, ಕೆಲವರಿಗೆ ಕಿಕ್ಕು, ಕೆಲವರಿಗೆ ಕಿಕ್ಕು. ಅಯ್ಯ ನಾ ಬೆಳ್ತಾನ ಕಟ್ಯಾವನ.
Hello hello.
ಅಲ್ಲ.
ಹಾ ಹಾ.
ಅಲ್ಲ. ಹೂವಿನ ಬಾಣದಂತೆ ಕರ್ಕೊಂಡು ಬಾರೋ ತಮ್ಮ ಮಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಗುತ್ತಾರ ದನ ಕಾಯುದುಕ, ದನ ಕಾಯುದುಕ. ಈಗಿನ ಹುಡುಗರು, ಈಗಿನ ಹುಡುಗರು, ಈಗಿನ ಹುಡುಗರು ಸಾಲಿ ಕಲಿಯುತ್ತಾರ ದನ ಕಾಯುದುಕ, ದನ ಕಾಯುದುಕ.
ನೋಡಲ್ಲಿ ಮುಡುಗು. ಹಾ, ವೈರ್ ಹಿಡ್ಕೋರಿ, ಅಲ್ಲೇ ಕಾವಾಗತ್ ವೈರ್ ಹಿಡ್ಕೋರಿ.
ಏ ವೈರ್ ಕಟ್ ಆಗೈತೆ ಹುಲಿ, ಏನ್ ಸರಿ.
ಇವತ್ತ ಮೈಲಾರಿ ನೋಡಕ್ ಬಂದಿರಿ, ನಾಳೆ ಬ್ರೆಡ್ ಬಿಸ್ ಬಿಸ್ ಒಂದ್ ದವಾಖಾನಿಗೆ ಅವ ಬರ್ತಾನ. ಇಷ್ಟು ವ್ಯತ್ಯಾಸ. ಇವತ್ತು ಅವ ಇದ್ದಲ್ಲೇ ಬರ್ತೀರಿ, ನಾಳೆ ನೀವು ಇದ್ದಲ್ಲೇ ದವಾಖಾನಿಗೆ ಅವನ ಬರ್ತಾನ.
ಅಣ್ಣ, ಈ ಟೇಜ್ ಮ್ಯಾಗ ನಿಂತವ್ರ ನಮ್ಮೂರವ್ರು ಇರ್ಲಿ, ಯಾರೇ ಇರ್ಲಿ, ಕಲಾವಿದ್ರನ್ನ ಬಿಟ್ಟು ಇಳಿಯೋ ತನಕ ಈ ಕಾರ್ಯಕ್ರಮ ಬಂದ್. ಸ್ವಚ್ಛ ಹೇಳ್ತೀವಿ, ಸುಮ್ಮ ಸರಳ ನೀವಾಗೆ ಹೋದ್ರ ಚಂದ, ಎಳೆದು ಹೋಗಿಸ್ಕೋಬೇಡ.